இந்த பெரிய டேங்க்ல இருக்குல்லண்ணா, அரப்பைமா கார் அதெல்லாம் பத்தி
ஓ
ஒன்று இருக்காது. அது வந்து சன்னிங் அப்புறம் அது பார்த்தாலே அவங்களுக்கு டிஃப்ரெண்டாக இருக்கும். அதெல்லாம் கொஞ்சம் ஹைலைட் பண்ண சொல்லுங்க. அதெல்லாம் வந்து.
ತಿಳಿಸ್ಕೊಡ್ತೀನಿ ಸರ್. ಫಸ್ಟ್ ಬಂದಿದ ತಕ್ಷಣನೇ ಎಂಟ್ರೆನ್ಸ್ ಗೇಟ್ ಒಳಗಡೆ ಬಂದಿದ ತಕ್ಷಣ ಒಂದ್ 20 ಸೆಲ್ಫೀಸ್ ಇದೆ ಸರ್, 20-25 ಸೆಲ್ಫೀಸ್ ಇದೆ. ಎಲ್ಲಾ ಹೆಣ್ಮಕ್ಳು ದೊಡ್ಡವರು ಎಲ್ಲರೂ ಸೆಲ್ಫಿ ತಗೊಳ್ಳೋದು ಈಗೆಲ್ಲ ಫ್ಯಾಷನ್ ಆಗಿದೆ. ಅದಕ್ಕೋಸ್ಕರ ಎಲ್ಲ ಸೆಲ್ಫಿ ತಗೊಳಕ್ಕೆ ಕಲರ್ಫುಲ್ ಆಗಿ ಹಾಕಿದೀವಿ ನೋಡಿ ಸರ್. ನೋಡಿದಾಗಲೇ ಫಿಶ್ ಇದೆ. ಆಯ್ತು, ಆಯ್ತು ಸರ್, ನೀವು ಇದಾಕೊಳ್ಳಿ.
ಓಕೆ, ಹಾ, ಡನ್ ಸರ್. ಇದೆಲ್ಲ ಏನು ಮಕ್ಳುಗಳು ಜನಗಳು ಬರೋದು ನೋಡೋದಕ್ಕೆ ಹಾಕೊಂಡಿರೋದ ಇದು ಕಲರ್ಫುಲ್?
ಹೌದು ಸರ್, ಹೌದು ಸರ್, ಕಲರ್ಫುಲ್ ಆಗಿರೋದ್ರಿಂದ ಎಲ್ಲಾರು ಬಂದ್ಬಿಟ್ರೆ ನೋಡಿ ಸೆಲ್ಫಿ ತಗೊಳಕ್ ಚೆನ್ನಾಗಿರುತ್ತೆ ಸರ್.
ಹಾ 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 ಹಾ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ನೋಡಿ ಸರ್, ಇದು ಮಕ್ಕಳಿಗಿದೆ ಅಂದ್ರೆ ಆಪಲ್ ತಗೊಳ್ಳೋ ತರ ನೋಡಿ ಸರ್, ಈ ತರ ಆಪಲ್ ತಗೊಳ್ಳೋ ತರ ತಗೊಳ್ಳೋದು ಮಕ್ಕಳಿಗೆ ಇದು ಮಾಡೋ ತರ.
ಹಾ, ಸೂಪರ್ ಆಗಿದೆ. ಹಾ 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 ಹಾ
ನೋಡಿ ಸರ್, ಕ್ರಿಸ್ಮಸ್ ತಾತ ಪ್ರೈಸ್ ಕೊಟ್ಟಂಗೆ ನೋಡಿ ಸರ್, ಈ ತರ ಎಲ್ಲ ಚೆನ್ನಾಗಿರುತ್ತೆ ಸರ್.
ಹಾ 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 ಹಾ, ಸೂಪರ್. ಸ್ನೇಕ್ ಎಲ್ಲ ಇದೆ ನೋಡಿ.
ಹಾ ಸರ್, ಸ್ನೇಕ್ ಎಲ್ಲ ಇದೆ ಸರ್.
ಸೂಪರ್ ಸೂಪರ್ ಅಮ್ಮ. ಓ
ವಾಹ್ ಸರ್, ಫಸ್ಟ್ ಎಂಟ್ರೆನ್ಸ್ ಆಗಿದ ತಕ್ಷಣ ನೋಡಿ ಸರ್, ಅಕ್ವೇರಿಯಂ ಇದೆ ಸರ್ ಇದ್ರಲ್ಲಿ.
ಹಾ ಹೋ ಹೋ ಹೋ, ಸೂಪರ್ ಅಮ್ಮ.
ಸ್ಪೆಷಲ್ ಒಂದು ಕೊಡ್ತಿರೋದು ಹೇಳಿ
ಕ್ರೊಕೊಡೈಲ್ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಪಾಪ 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 ಪಾಪ, ಏನ್ ಗುರು ಇದು?
ಚಿಕ್ಕದು ಹೇಳಿ ಸರ್, ಚಿಕ್ಕದು.
ಏಡಿ ಏಡಿ ಏಡಿಕಾಯಿ
ಎಡಿಕಾಯಿ
ಸಿಂಗಲ್ ಇದು, ಸಿಂಗಲ್ ಸಿಂಗಲ್ ಬೆಡ್
ಏಡಿಕಾಯಿ.
ಸಿಂಗಲ್ ಬಿಟ್ಟಿರೋದು ಸ್ಪೆಷಲ್ ಸರ್ ಇದು.
ಹಾ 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 ಹಾ, ಸೂಪರ್ ಏಡಿಕಾಯಿ.
ಆಕ್ಚುಲಿ ಏನಂದ್ರೆ ಇದು ಎರಡು ಕಡೆ ಇರುತ್ತೆ,
ಎರಡು ಕಡೆ ಇರುತ್ತೆ
ಹಾ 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 ಹಾ, ವಾಹ್.
ಇದು ಒಂದು ಸಿಂಗಲ್ ಸಿಂಗಲ್ ಇದೆ. ನಾನೇನೋ ಡಿಸ್ಕವರಿ ಚಾನಲ್ ನೋಡಿದೀನಿ.
ಬನ್ನಿ ಹಾಗೆ ಮುಂದೆ ಬನ್ನಿ, ಮುಂದೆ ನೋಡ.
ಸರ್. ಇದು ನೋಡಿ ಸರ್, ಜೀಬ್ರಾ ಹತ್ರ ಮೀನು,
ಅಲ್ಲಿ ಇಲ್ಲಿ ಫಿಶ್. ವಾಹ್, ಅಲ್ಲ ಅಲ್ಲ ಅಲ್ಲಿ
ಗೋಲ್ಡನ್ ಫಿಶ್
ಗೋಲ್ಡನ್ ಫಿಶ್ ಇಲ್ಲಿ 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 ಇದೆ ನೋಡಿ. ಏನಿದೆ ಹೇಳುದು?
ನೋಡಿ ಸರ್, ಚುರುಕಾಗಿ ಬರುತ್ತೆ ಇದು. ಏನ್ ಹೊಡೆದ್ರೇನು ಚುರುಕಾಗಿ ಬರುತ್ತೆ ಸರ್.
ಹಾ, ಸೂಪರ್ ಅಮ್ಮ. ಹಾ,
ಇದು ಸರ್, ಇದೇ ಹೇಳಿದ್ದವರು
ಸೂಪರ್ ಇದೆ ಅಮ್ಮ.
ಸರ್. ಇದು ಕೈಯಲ್ಲಿ ತಗೊಂಡ್ಬಿಟ್ರೆ ಬಲೂನ್ ತರ ಆಗ್ಬಿಡುತ್ತೆ ಅಂತ ಸರ್.
ಹಾ, ಹೂ ಫಿಶು.
ಇದು ಫಿಶು ಹಿಡ್ಕೋಬಹುದು, ಒಳಗಡೆಯಿಂದ ಹಿಡಿಬೇಕು ಸರ್.
ಹಾ ಬಿಡಿ.
ಅಣ್ಣ
ಓಮ್ಮ ಓಮ್ಮ ಓಮ್ಮ,
ಒಂದು ಕಟ್ ಮಾಡ್ಬಿಡಿ.
ಬರಲ್ಲ ಬರಲ್ಲ.
ಕನ್ನಿ அண்ணா கழட்டி வச்சுட்டு வந்து என்ன தெரியும், கன்னி தான் நேற்று உட்காந்து அவரு தங்க கடை தான் வேலை செஞ்சுட்டு வரோம்.
வீட்டுல அவங்க போட்டுருக்காங்களா?
ನೋಡಿ ಸರ್, ಬ್ಲಾಕ್ ಫಿಶ್ ಚೆನ್ನಾಗಿರುತ್ತೆ.
ಹಂಗೆ ಹಂಗೆ ಮುಂದೆ ಹೋಗಿ ನೋಡಿ ಒಂದೇ ಸೆಕೆಂಡು. ಹಾ,
ಸರ್ ನೋಡಿ ಸರ್.
ಎಲ್ಲೋ ಕಲರ್
ಹ್ಞೂ ಸರ್, ಎಲ್ಲೋ ಫಿಶು
ವೆರೈಟಿ ಫಿಶ್ ಇಕ್ಕಿದೀರಾ
ಸರ್. ಇದು ಸ್ಪೆಷಲ್ ನೋಡಿ ಸರ್, ಹಾವು ಮೀನು
ಹಾವು ಮೀನು, ಓ ಹತ್ತಿ ಮೀನು,
ನೋಡ್ರಿ, ಆವತ್ತಿ ಮೀನು.
ಎಲ್ಲಾರು ಆಟ ಆಡ್ತೈತೆ ನೋಡಿ ಸರ್.
ಓ ಸೂಪರ್ ಗುರು,
ಹ್ಞೂ ಸರ್, ನೋಡಿ ಎಲ್ಲ ಚಿಕ್ಕ ಮೀನು ಸರ್. ಇಷ್ಟೆಲ್ಲ ಅಕ್ವೇರಿಯಂ ನೋಡ್ಕೊಂಡ್ ಬಂದಿದ ತಕ್ಷಣನೇ ಇದು ನೋಡಿ ಸರ್, ಸಮುದ್ರದ ಒಳಗಡೆ ಹೋದಂಗೆ ಫೀಲ್ ಆಗುತ್ತೆ ಸರ್ ನಿಮ್ಗೆ. ಆ ತರ ನೋಡಿ ಸರ್, ಕಲರ್ಫುಲ್ ಸಮುದ್ರದ ಒಳಗಡೆ ನೋಡ್ದಂಗಿದೆ ನೋಡಿ ಸರ್.
ವಾ ಸೂಪರ್ ಗುರು.
ಬನ್ನಿ ಸರ್, ನೋಡಿ ಸರ್.
ಏನ್ ಗುರು ಇದು, ಸಮುದ್ರದಲ್ಲಿ ಹೋಗ್ತಾ ಇದೀವಿ. ಈ ತರ ಅಕ್ವೇರಿಯಂ, ಈ ತರ ಎಕ್ಸಿಬಿಷನ್ ನಾನು ನೋಡಿಲ್ಲ ಬ್ರದರ್, ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸರ್
ಸೂಪರ್ ಸೂಪರ್ ಮಾಡೋರು ಗುರು. ವಾ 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 ವಾ, ಸೂಪರ್ ಆಗಿದೆ.
ನೋಡಿ ಸರ್, ಕಲರ್ಫುಲ್ ಆಗಿ ಮೀನು ಇರುತ್ತೆ ಸರ್ ಇದ್ರಲ್ಲಿ.
ಹಾ ಹಾ
ಸರ್ ನಮ್ ಮೇಲೆನೆ ಮೀನು ಹೋಗೋ ತರ ಇದೆ ನೋಡಿ ಸರ್ ಸಮುದ್ರದ ಒಳಗಡೆ.
ಬ್ರದರ್ ಇಲ್ಲಿ ನೋಡಿ. ಹೌದೌದು, ಒಳ್ಳೆ ದೊಡ್ಡ ಮೀನು
ನೋಡಿ ಸರ್, ಇದು ದೊಡ್ಡ ಮೀನು, ಇದು 12 ಫೀಟ್ ಗಂಟ ಸರ್, ಇದು 12 ಫೀಟ್ ಗಂಟ ದೊಡ್ಡದಾಗುತ್ತಂತೆ ಸರ್ ಈ ಮೀನು.
ಆಕ್ಚುಲಿ ಏನಂತ ಗೊತ್ತಾಯ್ತಾ, ಅರವಾಡ ಏನೋ ಅಂತಾರಲ್ಲ,
ಹಾ, ಅರಪೈಮ ಅರಪೈಮ
ಇಲ್ಲೊಂದಿದೆ ನೋಡಿ,
ನೋಡಿ ಸರ್, ಗೋಲ್ಡನ್ ಫಿಶ್
ಸಖತ್ತಾಗೈತೆ ಗುರು. ಎಲ್ಲರೂ ಗುರು. ಹಾ
ಸರಿ ಸರ್. ಇದಾಗಿದ ತಕ್ಷಣ ರಿಸೆಪ್ಷನ್ ಬರುತ್ತೆ ಸರ್.
ಓಕೆ ಓಕೆ.
ರಿಸೆಪ್ಷನ್ ಅಲ್ಲಿ ನೋಡಿ
ಓ
ಬನ್ನಿ ಸರ್, ಇಲ್ಲೂ ದೊಡ್ಡ ಹೊಲ ಇರುತ್ತೆ ಸರ್. ಎಲ್ಲ ಮಲ್ಕೊಂಡೈತೆ.
ಏನು ಹಾವ ಇದು?
ಹಾ ಹೌಸ್ನೆ ಸ್ನೇಕ್ ಮೀನು, ಹಾವು ಮೀನು ಎಲ್ಲ ಬೆಚ್ಚಗಿರುತ್ತೆ ಈಗ.
ಸಾಕಾ? ಓ ಮೀನು ಮೀನು ಮೀನು. ಹಾ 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 ಹಾ
ಅಲ್ಲಿ ಬಂದ್ಬಿಡಿ ಈಗ. ಹಾ, ರೌಂಡ್ ಹಾಕೊಂಡ್ ಬನ್ನಿ.
ಹಾ
ಡ್ಯಾಡಿ ಗಿಟ್ರಿ.
ಅದ್ ಮಾಡ್ದ
ದೊಡ್ಡ ತಗೊಳ್ತೀರಾ ಚಿಕ್ಕದಾ? ಸರಿ ತಗೋ. ಅಣ್ಣ ಇದು ಇದು எடுங்க ಅಣ್ಣ, பெருசா எடுங்கண்ணா. ಅಣ್ಣ இது இங்க பெருசு இருக்கு பாரு.
ಅಲ್ಲ, ಪೆರ್ಸಿ ಪೆರ್ಸಿ ಎಡುங்க.
அது எடுங்க.
ಹೋಗ ಕೈಲ ಹೋಗದಪ್ಪ.
ಇಲ್ಲ ಇಲ್ಲ, ಅದು ಪೂಸಿಲ್ಲ, ಅದು ಎತ್ತಕ್ಕಾಗಿಲ್ವೇನೋ ಅವ್ರ ಹತ್ರ.
ದಪ್ಪ ಆಗ್ಬಿಟ್ಟು
ಇಲ್ಲ ನೋಡಿ,
ನೀನ್ ಹಿಂಗೆ ಬಿಡುತ್ತೆ.
ನೋಡಿ ಸರ್, ಬಲೂನ್ ತರ ಆಗ್ಬಿಟ್ಟೈತೆ.
ಹೋದ್ ಸರ್.
ಬಾ. ಓ ವಾ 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 ವಾ, ಸೂಪರ್.
ಸಂಘ ತರ ಆಗ್ಬಿಟ್ಟೈತೆ, ಮುಳ್ಳು ತರ ಇದೆಯಾ?
ಇದು ಏನಂತ ಹೇಳೋದು ಇದು ಹೆಸರು?
Balloon fish.
Balloon Balloon fish.
Balloon fish.
ಸಾಕ್ ಬಿಡಿ ಸರ್.
ಬಿಡಿ ಬಿಡಿ, ಹೌದಾ? ಅಣ್ಣ, ದೊಡ್ಡದು ಎತ್ಕೊಳ್ಳಿ, ದೊಡ್ಡದು ದೊಡ್ಡದು.
ಸಾಕ್ ಬಿಡಿ ಸರ್.
ಬಡ ಪರಿಸರ
ಹಾ, ದೊಡ್ಡದು.
ನೋಡಿ ಹೇಳಿ, ಹುಡ್ಕೊಂಬಿಡುತ್ತೆ ಹಿಂಗೆ ಇಟ್ಕೊಂಡು. ಕೊಡಿ ಕೊಡಿ, ಹಂಗೆ ಕೊಡಿ, ಹಂಗೆ ಕೊಡಿ.
ಇಲ್ಲ.
ನೋಡ್ರಿ ಹೆಂಗ್ ಕೂತ್ಕೊಂಡೈತೆ. ಮೇಲ್ ಮೇಲ್ ಸ್ವಲ್ಪ ತೋರ್ಸು.
ಸ್ವಲ್ಪ ಬೆಳಕಲ್ಲಿ ಇಡಿ. ಹಾ, ಅದೇ. ಓಕೆ,
ಬೋದು ಬೋದು ಬಿಡ್ನಾ? ಬೋದು ಬೋದು
ಸಾಕ್ ಬಿಡು ಗುರು,
ಬನ್ನಿ ಇದ್ರಲ್ಲಿ.
ನೋಡೋಣ.
ಇಲ್ಲ ಇಲ್ಲೇ ಬರ್ಸ್ಬಿಡಿ ಸರ್.
ಬರ್ಸ್ಬೇಡ ಅದಕ್ಕೇನೆ.
ஒரு ಬಟ್ಟೆ ಇದ್ರ ಅಣ್ಣ ತುಣಿ ಅಂತ ಕೊಡ್ ನಾವಲ್ಲೇ
ಹುಡುಗ ಹುಡುಗ.
ಎಲ್ಲ ಸರ್. ಸರ್ ಉಪ್ಪಿನಕಾಯಿ 33 ರಗ ಉಪ್ಪಿನಕಾಯಿ ಇದೆ ಅಂತೆ ಸರ್. ಊಟಕ್ಕೆ ವೆರೈಟಿ ವೆರೈಟಿ ಸರ್.
ಮೂರು
ಊಟಕ್ಕೆ ಉಪ್ಪಿನಕಾಯಿ ಬೇಕೇ ಬೇಕಲ್ವಾ ಸರ್? ಇದೆಲ್ಲಾನು ಇಲ್ಲಿ ಸಿಗುತ್ತೆ ಸರ್.
ಕುಲಾನ
ಹ್ಞೂ ಸರ್. ಸರ್ ಇದು ಚನ್ನಪಟ್ಟಣದು ಕೈ ಮರದ ಇದು ಸರ್.
ಚನ್ನಪಟ್ಟಣದಿಂದ
ಹೌದು ಸರ್.
ಏನು
ಸರ್ ಇದು ಊರಲ್ಲಿ ಜಾತ್ರೆಯಲ್ಲಿ ನೋಡ್ದಂಗೆ ಫೀಲ್ ಬರುತ್ತೆ ಸರ್ ಇಲ್ಲಿ ಬಂದ್ರೆ. ನೋಡಿ ಸರ್, ಎಲ್ಲ ಐಟಮ್ ಮಕ್ಕಳಿಗೆ ಆಡೋ ಐಟಮ್ ಇಂದ ಎಲ್ಲ ಮಕ್ಕಳು ಎಲ್ಲ ಬಂದ್ರೆ ಇಲ್ಲಿ ಒಂದು ಕಣ್ಣು ಇರುತ್ತೆ ಸರ್. ಇಲ್ಲಿ ನೋಡಿ ಸರ್, ಬಬಲ್ಸ್ ಬರುತ್ತೆ ನೋಡಿ, ಗೊಂಬೆಗಳು ನೋಡಿ ಸರ್, ಎಲ್ಲಾನು ಸಿಗುತ್ತೆ ಸರ್ ಇಲ್ಲಿ. ಕೋಳಿ ನೋಡಿ ಸರ್, ಟಕ್ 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 ಅಂತ ಕೆಳಗಡೆ ಬಿಟ್ರೆ ಹೋಗುತ್ತೆ ಸರ್ ಅದು.
ಇದೆಲ್ಲ ಎಷ್ಟು ಕಾಸ್ಟು?
ಸರ್ ಇದು 50 ರೂಪಾಯಿಂದ 100 ರೂಪಾಯಿ, 200, 200 ಅದು ಕಾಸ್ಟ್ಲಿ ಮೇಲೆ ಹೋಗುತ್ತೆ ಸರ್.
ಎಲ್ಲ ಕಮ್ಮಿ ರೇಟಿಗೆ ಸಿಗುತ್ತೆ.
ಖಂಡಿತ ಸರ್. ಇಲ್ಲಿ ಸರ್, ಇಲ್ಲಿ ಬಂದ್ರೆ ಚೂರನ್ ಸರ್. ಸರ್ ಇದು ಚೂರನ್ ಊಟ ಆದ್ಮೇಲೆ ಹಾಕೊಳ್ತಾರಲ್ವ ಸರ್, ಚಾಕ್ಲೇಟು ಇದೆಲ್ಲ ಸಿಗುತ್ತೆ ಸರ್ ಇಲ್ಲಿ. ಸರ್ ಇದು ನಮ್ಕಿನ್ ಮಿಕ್ಸರ್ಗಳು ಸರ್, ಕಾಳುಗಳು ಎಲ್ಲಾನು ಇಲ್ಲಿ ಸಿಗುತ್ತೆ ಸರ್.
ವಿತ್ ಡಬ್ಬದ ಜೊತೆ
ಡಬ್ಬ ಕೆಜಿ ಲೆಕ್ಕ ಕೊಡ್ತಾರೆ ಸರ್.
ಕೆಜಿ ಇಲ್ಲ.
ಸರ್ ಇದು ನೋಡಿ ಇನ್ನೊಂದು ವಿಶೇಷ ಸರ್, ಈಗ ಎಕ್ಸಾಮ್ ಬಂದೈತೆ ಮಕ್ಕಳಿಗೆ ಬರೆಯಕ್ಕೆ ಪೆನ್ನು ಕಲರ್ಫುಲ್ ಆಗಿರುತ್ತೆ ಸರ್, ಎಲ್ಲ ಒಂದೊಂದು ರೀತಿ ಇರುತ್ತೆ ಸರ್. ನೋಡಿ ಸರ್, ಜೆಟ್ ಪೆನ್ನು ಎಲ್ಲಾನು ಇರುತ್ತೆ ಸರ್. ಇದು ನೋಡಿ ಸರ್, ಡೈರಿ ಇದೆ ಮಕ್ಕಳು ಬರೆಯಕ್ಕೆ. ಇದು ವಾಸನೆ ನೋಡಿ ಸರ್ ಸ್ವಲ್ಪ.
ಏ ಚಾಕ್ಲೇಟ್ ಇದ್ದಾಗ ಐತಲ್ರಿ.
ಅದೇ ಸರ್ ಸ್ಪೆಷಲ್. ಇಲ್ಲಿ ಬಂದ್ರೆ ಎಲ್ಲ ಒಂದೊಂದು ಸ್ಪೆಷಲ್ ಕೊಡ್ಬೇಕು ಸರ್ ನಾವು, ಅದಕ್ಕೋಸ್ಕರ ಸರ್.
ವಾಸನೆ ಐತೆ, ಕೇಳಿಸ್ತಾ ಗೊತ್ತಾಗ್ತಾ ಐತೆ ನಮ್ಗೆ. ವಾಸನೆ ಗಮ್ ಅಂತ ಐತೆ.
ಸರ್
ಎಷ್ಟದ?
ಸರ್ ಅದೆಷ್ಟು
ಒಂಚೂರು
ಬಟ್ ಕರ್ಕ ಬಂದ್ರೆ
ಸರ್. ಇಲ್ಲಿ ಬಂದ್ಬಿಟ್ರೆ ಚಿಕ್ಕ ವಯಸ್ಸಲ್ಲಿ ನೋಡ್ದಂಗೆ ಇದೆಲ್ಲ ಇದೆ ನೋಡಿ ಸರ್. ಆರೆಂಜ್ ಮಿಠಾಯಿಂದ ಎಲ್ಲ ಡ್ರೈ ಫ್ರೂಟ್ಸ್ ಇದೆಲ್ಲ ಇದೆ ನೋಡಿ ಸರ್.
ಎಲ್ಲ ಡ್ರೈ ಫ್ರೂಟ್ಸ್.
ಬರೀ 20 ರೂಪಾಯಿ ಸರ್. ಅದಿಲ್ದಂಗೆ ಮಸಾಲ ಐಟಮು ಸಿಗುತ್ತೆ ಸರ್. ಬರೀ 20 ರೂಪಾಯಿಗೆ masala item, fruits, dry fruits, masala item ಎಲ್ಲಾನು ಸಿಗುತ್ತೆ ಸರ್ ಇಲ್ಲಿ. ಸರ್ ಇನ್ನೊಂದು ಕೇರಳ ಹಲ್ವಾ ಇಲ್ಲೇ ಸಿಗುತ್ತೆ ಸರ್. ಕೇರಳಕ್ಕೆ ಹೋಗ್ಬಿಟ್ಟು ಹಲ್ವಾ ತಗೋಬೇಕು ಅಂತ ಏನಿಲ್ಲ ಸರ್, ಕೇರಳ ಹಲ್ವಾ ಇಲ್ಲೇ ಸಿಗುತ್ತೆ ಸರ್.
ಕೇರಳಕ್ಕೆ ಹೋಗ್ಬೇಕಾಗಿಲ್ಲ ಹಲ್ವಾ ತಿನ್ನಕ್ಕೆ, ಇಲ್ಲಿಗ್ ಬಂದ್ ತಿಂದ್ರೆ ಸಾಕು. ಹೆಂಗೈತೆ, ಸಾಕಾದ ಮಾಡಿದಾರಪ್ಪ.
ಸರ್ ಇದು ಎಲೆಕ್ಟ್ರಿಕಲ್ ಐಟಮ್ ಎಲ್ಲ ಸಿಗುತ್ತೆ ನೋಡಿ ಸರ್ ಇಲ್ಲಿ. Massage item.
Massage massage massage
ಒಂದ್ ನಿಮಿಷ ಎಲ್ಲ
ದುಡ್ಡಿಲ್ಲ ತಗೊಳ್ಳಿ, ಲಾಸ್ ಇಲ್ಲ. ಇಲ್ಲಿ ಬನ್ನಿ, 50 ರೂಪಾಯಿ ಇದೆ. ಅದೆಲ್ಲ ಮಾಸ್ಕ್ ಎಲ್ಲ 100.
ಸರ್. ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಹಪ್ಪಳನು ಬೇಕು ಸರ್. ಹಪ್ಪಳ ನೋಡಿ ಸರ್, ಎಷ್ಟು ವೆರೈಟಿ ಹಪ್ಪಳ ಇದೆ ಇದು ನೋಡಿ ಸರ್. ಟೇಸ್ಟ್ ಸೂಪರ್ ಆಗಿರುತ್ತೆ ಸರ್, ಮಾಡ್ಬೋದು ಸರ್. ಸರ್ ಜಾರೆಲ್ಲ ತಗೋಬಹುದು. ಉಪ್ಪು ಹಾಕಕ್ಕೆ, ಉಪ್ಪಿನಕಾಯಿ ಹಾಕಕ್ಕೆ ಎಲ್ಲ ಎಲ್ಲ 100 ರೂಪಾಯಿ 150 ರೂಪಾಯಿ ಒಳಗಡೆ ಸಿಗುತ್ತೆ ಸರ್
ಇದೆಲ್ಲ
Tea glass.
ಇದೆಲ್ಲ.
ಸರ್, ಅದು ಯಾವ TV?
City news Kannada ಅಂತ.
ಮಾತಾಡ್ತೀರಾ?
ಹಳ್ಳಿ ಟಿವಿನಲ್ಲಿ ನೋಡಿದ್ದೆ, ಅದಕ್ಕೆ ನೋಡ್ಕೊಂಡು ಬಂದಿದ್ದೀನಿ ನಾನು.
ಮಾತಾಡ್ತೀರಾ?
ಇಲ್ಲ ಇಲ್ಲ,
ಮಾತಾಡಂಗಿದ್ರೆ ಮಾತಾಡಿ ಮೇಡಮ್, ಪರವಾಗಿಲ್ಲ.
ನೋಡ್ಕೊಂಡು ಬಂದೆ, ಜಸ್ಟ್ ಈಗ ನೋಡ್ಕೊಂಡು ಬಂದಿದ್ದು ನಾನು.
ಆಯ್ತು ಸರ್, ಒಂದ್ ನಿಮಿಷ ಸರ್. ಸ್ಟಾಲ್ಗೆಲ್ಲ ಆಗಿದ ತಕ್ಷಣ ಇಲ್ಲಿ ಬನ್ನಿ ಸರ್, ಗೇಮ್ಸ್ ಇದೆ ಸರ್. ಎಲ್ಲಾರು ಒಂಥರ ಕಲರ್ಫುಲ್ ಆಗಿರೋದಕ್ಕೆ ಎಲ್ಲ ಮೀನ್ ನೋಡ್ತಾ ಇದೆ. ಮೀನ್ ತೋರ್ಸಮ್ಮ. ಅಷ್ಟೇ. ಹಾ ಬನ್ನಿ ಸರ್. ಅಲ್ಲಿ ನೋಡಿ ಸರ್, ಟಿವಿ ಮಾಡಲು, ಅಕ್ವೇರಿಯಮು ಎಲ್ಲ ಇರುತ್ತೆ ಸರ್. ನೋಡಿ ಸರ್, ಚಿಟ್ಟೆ ತರ ದೊಡ್ಡದಾಗಿರುತ್ತೆ ಸರ್.
ಇಲ್ಲಿ ನೋಡಿ ಈ ಕಡೆ
ಎಲ್ಲಾದ್ರಲ್ಲೂ ಚಿಟ್ಟೆ ತರ ಆಡ್ತಾ ಇರುತ್ತೆ ಸರ್. ಇದು ಚಿಟ್ಟೆ ತರ ಇರುತ್ತೆ ಮೀನು.
ಸರ್, ಇಲ್ಲಿ ಬಸ್.
ಬನ್ನಿ ಸರ್,
ಏನ್ ಗುರು ಇದು ಒಳ್ಳೆ ಹಿಂಗೆಲ್ಲ ಇರುತ್ತೆ.
ಮಚ್ಚಿ ಲೋಕನೇ ನೋಡ್ಬೋದು ಸರ್ ಇಲ್ಲಿ ಬಂದ್ಬಿಟ್ರೆ.
ಮತ್ತೆ ಲೋಕ ನೋಡೋದಲ್ಲ
ಖಂಡಿತ ಸರ್.
ನೀವು ಈ ತರ ಮಾಡ್ತೀರಾ ಅಂತ ಏನ್ ಎಕ್ಸಿಬಿಷನ್ ಅಂದ್ರೆ ಗಿರ್ಗಿಟ್ಲೆ ಇರುತ್ತೆ, ಮತ್ತೆ ಏನೋ ಇದೆಲ್ಲ ಇರುತ್ತೆ, ಅಂಕಿಲ್ ಇರುತ್ತೆ.
ಸರ್ ನೋಡಿ ಸರ್, ಇದೊಂದು ಸ್ಪೆಷಲ್ ಮೀನ್ ಸರ್.
ಸ್ಪೆಷಲ್ ಮೀಲ್ ಹೆಂಗೈತೆ ನೋಡಿ.
ಇನ್ನೇನ್ ತಿನ್ನೋರು ಎರಡೇ ನಿನ್ಗೆ
ಮಾತಾಡ್ತೀರಾ ಸರ್? ಅವ್ರು ಮಾತಾಡ್ಬಾರ್ದು, ಅವ್ರು ಮಾತಾಡ್ಬಾರ್ದು, ಇವ್ರು ಮಾತಾಡ್ಬೋದು ಬೇಕಾರೆ.
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಪರವಾಗಿಲ್ಲ.
ಸರ್ ಇದು ಶಂಕು ಸರ್, ಇದೊಂದು ಸ್ಪೆಷಲ್ ಸ್ವಲ್ಪ ಸರ್.
ಹಾ, ಸ್ಪೆಷಲ್ ಮೀನ್ ಅಂತ ನೋಡಿ.
ಈ ಫಿಶ್ ಮೀನಿಲ್ಲ, ಸಂಗು ಇದು ಎಡ್ಕಾಯಿ ತರ. ಸಂಕುದು ಹಿಡಿತಾರ ಅಂತ ಹೇಳ್ತಾರೆ.
ಅದು ಜೀವಂತವಾಗಿದೆಯಾ ಗುರು?
ಎಲ್ಲ ಜೀವಂತವಾಗಿದೆ ಸರ್, ಅದು ಅರ್ಥ ಇರುತ್ತೆ, ಅದು ಸೈಲೆಂಟ್ ಆಗಿ ಮಲಗಿದೆ ಈಗ.
ಇಲ್ಲಿ ಮುಗೀತಾ?
ಹಾ ಮುಗಿ ಸರ್. ಸರ್ ಹೇಳ್ಬಿಡ್ಲಾ ಸರ್? ಫಿಶ್ ಎಲ್ಲ ನೋಡಿದ್ ಬಂದಿದ ತಕ್ಷಣ ಸ್ಟಾಲ್ಗಳು ಇಂಪ್ರೂವ್ಮೆಂಟ್ ಆಗುತ್ತೆ ಸರ್. ಸ್ಟಾಲ್ ಬಟ್ಟೆಗಳು, ಬಳೆಗಳು, ಜೀನ್ಸ್ ಮಕ್ಕಳಿಗೆ, ಕನ್ನಡಕ. ಕಟ್ ಮಾಡಿ ಸರ್, ಬನ್ನಿ ಸರ್.
ಹಾ, City news Kannada. ಹಾ,
ಸರ್ ಬಂದಿದ ತಕ್ಷಣನೇ ಹೆಣ್ಮಕ್ಳಿಗೆ ಏನೇನ್ ಬೇಕೋ ನೋಡಿ ಸರ್. ಬರೀ 10 ರೂಪಾಯಿಂದ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಅಂತ ಹೆಣ್ಮಕ್ಳಿಗೆ ಏನೇನ್ ಬೇಕೋ ಎಲ್ಲಾ ವಸ್ತುಗಳು ಸಿಗುತ್ತೆ ಸರ್ ಇಲ್ಲಿ. 50 ಸರ್, 10 ರೂಪಾಯಿಂದ 100 ರೂಪಾಯಿ ಗಂಟ ಸಿಗುತ್ತೆ ಸರ್. ಸರ್ ಇಲ್ಲಿ ಬಂದ್ಬಿಟ್ರೆ ಮನೆಗೆ ಬೇಕಾಗಿರೋ ವಸ್ತುಗಳು, ಮಕ್ಕಳಿಗೆ ಬಾಟ್ಲು, ನೀರು, ಮನೆಗೆ ಏನೇನ್ ಬೇಕೋ ಅವೆಲ್ಲಾನು ಇಲ್ಲೂ 10 ರೂಪಾಯಿಂದ. ಬನ್ನಿ ಸರ್, ನೀವು ನಿಮ್ ಜೊತೆ ಬನ್ನಿ. 10 ರೂಪಾಯಿಂದ ಇಲ್ಲೆಲ್ಲಾನು ಸಿಗುತ್ತೆ ಸರ್. ನೋಡಿ ಸರ್, ಮಕ್ಕಳಿಗೆ ಏನೇನ್ ಬೇಕೋ, ದೊಡ್ಡವ್ರಿಗೆ
ಬರ್ನರ್
ಮನೆಗೆ ಬೇಕಾಗಿರೋ ವಸ್ತು ಎಲ್ಲ ಇಲ್ಲಿ ಸಿಗುತ್ತೆ ಸರ್.
ಅಲ್ಲ, ಚಿಕ್ಕದ್ ಬರ್ತದೆ ಬರ್ನರ್, ಚಿಕ್ಕದ್ ಬರ್ತದೆ ಇಲ್ಲ ಅದು.
ಸರ್ ಇದು ನೋಡಿ ಉಪ್ಪಿನಕಾಯಿ. ಇದು ಯೂಟ್ಯೂಬರ್ ಏನೋ ಸಿಟಿ ಇದಂದ್ರೆ ಏನೋ ಆಮೇಲೆ ಹೇಳ್ತೀನಿ, ಗೊತ್ತಿಲ್ಲ ಅವ್ರು.
ಸಿಟಿ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಇದು ಯಾವ ಏರಿಯಾದ್ದು? ಲಗ್ಗೆರೆನಾ?
ಹೌದು sir. Sir Peenya second stage sir,
Peenya second stage ಅಲ್ಲಿ ಇರ್ತಕ್ಕಂತ ಒಂದು ಇದಕ್ ಬಂದಿದ್ದೀನಿ. ಏನ್ ಹೇಳೋದು ಇದಕ್ಕೆ, ಅಪಾರ್ಟ್ಮೆಂಟ್ಗೆ.
ಅಬೇಸ್ಮೆಂಟ್ ಇದಕ್ಕೆ. ಹಾ
ತುಂಬಾ ಚೆನ್ನಾಗೈತೆ, ತುಂಬಾ ಎಂಜಾಯ್ ಮಾಡ್ಬೋದು. ಮಕ್ಳು ಕರ್ಕೊಂಡ್ ಬಂತು ಅಂತ ಹೇಳಿದ್ರೆ ಹ್ಯಾಪಿಯಾಗಿ ಹೋಗ್ತಾರೆ. ಬರ್ಬೇಕಾದ್ರೆ ಏನ್ ಟೆನ್ಷನ್ ಬರ್ದೆ ಹೋಗ್ಬೇಕಾದ್ರೆ ತುಂಬಾ ಹ್ಯಾಪಿಯಾಗಿ ಹೋಗ್ತಾರೆ. ಒಂದ್ಸರಿ ಬಂದು ಎಕ್ಸ್ಪೆರಿಮೆಂಟ್ ಮಾಡಿ ತನ್ನನ್ನ ತಾನು ಸ್ವಾದ ಅನುಭವಿಸ್ದಾಗ ಮಾತ್ರ ಗೊತ್ತಾಗುತ್ತೆ. ಅದೇ ಇದ್ರ ಬಗ್ಗೆ ಯಥೇಚ್ಛವಾಗಿ ಇವ್ರು ಚೆನ್ನಾಗಿ ಹೇಳ್ತಾರೆ, ಇವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಮಾತಾಡಿ ಸರ್ ನೀವು.
ಸರ್, ಈಗ 100 ರೂಪಾಯಿ ಕೊಟ್ಬಿಟ್ಟು ಬಂದ್ಬಿಟ್ರೆ ಈ ಸ್ಕೂಲ್ ಮಕ್ಕಳಿಗೆಲ್ಲ ಕೆಲ್ಸದಿಂದ ಬರ್ತಾರೆ ಸರ್, ದೊಡ್ಡವರೆಲ್ಲ ಮಕ್ಕಳಿಗೆಲ್ಲ ಸ್ಕೂಲಿಂದ ಬರ್ತಾರೆ. ಎಲ್ಲಾರ್ಗು ಒಂಥರ ಟೆನ್ಷನ್ ಇರುತ್ತೆ, ಮಕ್ಕಳಿಗೆ ಹೋಮ್ ವರ್ಕ್ ಬರಿಬೇಕು, ಎಕ್ಸಾಮ್ ಬರಿಬೇಕು ಅಂತ. ಅಂತ ಟೈಮಲ್ಲಿ ಮಕ್ಕಳಿಗೆ ಒಂದ್ ದಿವಸ ಫ್ಯಾಮಿಲಿ ಟೂರ್ ತರ ಎಲ್ಲೋ ದೂರ ಹೋಗಕ್ಕಾಗಲ್ಲ ಸರ್. ಸಾಯಂಕಾಲ 5-6 ಗಂಟೆಗೆ ಓಪನ್ ಮಾಡ್ತೀವಿ ಸರ್. 5 ಗಂಟೆ ಬಂದ್ಬಿಟ್ರೆ ನೀವು ಒಂದ್ ದಿವಸ ಫುಲ್ ಫ್ಯಾಮಿಲಿ ಸಮೇತ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಸರ್. ಎಲ್ಲ ಮಕ್ಕಳು ಕರ್ಕೊಂಡ್ ಬಂದ್ಬಿಟ್ರೆ ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡಕ್ಕಾಗಲ್ಲ, ಯಾರ ಹತ್ರ ಟೈಮ್ ಸಿಗಲ್ಲ ಅಂತವ್ರು ಒಂದ್ ಸಾಯಂಕಾಲ ಬಂದ್ಬಿಟ್ರೆ ಒಂದ್ ದಿವಸ ಫ್ರೀ ಆಗಿದ್ಬಿಟ್ಟು ಟೆನ್ಷನ್ ಇಲ್ದಂಗೆ ಹೋಗ್ಬೋದು ಸರ್. ಬಂದ್ ಸರ್ 5 ಗಂಟೆಯಿಂದ ಸಾಯಂಕಾಲ ಸರ್ 9:30 10 ಸರ್.
ಸಾಯಂಕಾಲ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ? ಕ್ಲೋಸ್ ಆಗುತ್ತೆ ಎಷ್ಟು ಗಂಟೆಗೆ? ಸೋಮವಾರದಿಂದ ಭಾನುವಾರದವರೆಗೂ ಇರುತ್ತೆ. ಯಾವ ತರ ರಜಾ ಏನಿಲ್ಲ ಅದಕ್ಕೆ.
ಯಾವ್ದಿಲ್ಲ ಸರ್, 7 ದಿವಸ ವಾರಕ್ಕೆ 7 ದಿವಸ ಇದೆ ಸರ್.
ಎಷ್ಟು ತಿಂಗಳು ಇರ್ತೀರಿ ಇಲ್ಲಿ?
ಸರ್ ದೀಪಾವಳಿ ಗಂಟೆ ಇರ್ತೀವಿ ಸರ್ ನಾವು.
ಸ್ಟಾರ್ಟಿಂಗ್ ರೇಟ್ ಎಷ್ಟಿದೆ?
ಸರ್ 100 ರುಪೀಸ್ ಇದೆ ಸರ್. ಎಂಟ್ರೆನ್ಸ್ ಬಂದ್ಬಿಟ್ರೆ 50 ರೂಪಾಯಿ ಸರ್.
ದೊಡ್ಡವ್ರಿಗೆ 100 ರುಪೀಸ್, ಮಕ್ಳಿಗೆ 50 ರೂಪಾಯಿ, ದೊಡ್ಡವ್ರಿಗೆ 100 ರುಪೀಸ್.
ಹೌದು ಸರ್, ಖಂಡಿತ ಸರ್, ಎಲ್ಲ ಸೇಫ್ಟಿ ಮಾಡ್ಕೊಂಡಿದ್ದೀವಿ ಸರ್.
ಇದಕ್ಕೆಲ್ಲ ಸೇಫ್ಟಿ ಎಲ್ಲ ಮಾಡ್ಕೊಂಡಿದ್ದೀರಿ? ಯಾರ ಪಬ್ಲಿಕ್ ಏನು ತೊಂದರೆ ಆಗೋದಿಲ್ಲ,
ಯಾವ್ದು ತೊಂದರೆ ಇಲ್ಲ ಸರ್, ಎಲ್ಲಾ ಕಡೆ ಸೇಫ್ಟಿ ಮಾಡಿದೀವಿ ಸರ್.
ಎಲ್ಲ ಸೇಫ್ಟಿ ಇದೆ.
ಇದೆ sir.
Very good, very good, very good. ಅದೇ ಮೇನ್ ಬೇಕಾಗಿರೋದು.
ಅಲ್ಲ, ಈ ಸೆಟ್ ಆಗಕ್ಕೆ ಎಷ್ಟು ದಿನ ತಗೊಂಡು?
ಸರ್ ಸೆಟ್ ಆಗಕ್ಕೆ 1.5 ತಿಂಗಳಾಯ್ತು ಸರ್. 1.5 ತಿಂಗಳು ಎಲ್ಲಾ ಕಡೆನೂ ಮೀನ್ ತರಿಸಿ ಕಲರ್ಫುಲ್ ಆಗಿ ಎಲ್ಲಾ ಕಡೆ ಮೀನು ಇರ್ಬೇಕು ಅಂತ ಹೇಳ್ಬಿಟ್ಟು ಮಚ್ಚಿ ಲೋಕನೇ ನೋಡ್ಬೋದು ಸರ್. ಇಲ್ಲಿ ಬಂದ್ಬಿಟ್ರೆ ಆ ತರ ಮಕ್ಕಳು ಬಂದ್ರೆ ಎಲ್ಲಾರು ಬಂದ್ರೆ ಒಂಥರ ಖುಷಿ ಇರುತ್ತೆ ಸರ್. ಮಕ್ಕಳೆಲ್ಲ ನೋಡಿ ಸರ್ ಖುಷಿಯಾಗಿರ್ತಾರೆ. ಆ ತರ ಬಂದ್ಬಿಟ್ರೆ ಹೋಗುವಾಗ ಒಂಥರ ಎಂಜಾಯ್ಮೆಂಟ್ ಆಗಿ ಹೋಗ್ಬೇಕು. ಮಕ್ಕಳು ಖುಷಿ ಖುಷಿಯಾಗಿ ನಗ್ನಗ್ತಾ ಫ್ಯಾಮಿಲಿ ಜೊತೆಲಿ ನಾವು ನಮ್ ಫ್ಯಾಮಿಲಿ ಬಂದಿದ್ದೇವಲ್ಲ ಅಂತ ಹೋಗ್ಬೇಕು ಸರ್. ಅವ್ರು ಹೋಗಿ ಅವ್ರ ಅಕ್ಕಪಕ್ಕದವ್ರು ಎಲ್ಲಿ ಎಲ್ಲಾರು ಬರ್ಬೇಕು ಸರ್.
ಸರಿ, ಇವಾಗ ವಿಡಿಯೋ ನೋಡ್ಕೊಂಡು ನಂಗೆ ಅಡ್ರೆಸ್ ಗೊತ್ತಾಗಲ್ಲ, ನಿಮ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ರಿಸೀವ್ ಮಾಡ್ಬಿಟ್ಟು ಅಡ್ರೆಸ್ ಹೇಳ್ತೀರಾ? ಇಲ್ಲ ಅಡ್ರೆಸ್ ನಿಮ್ಗೆ ಗೊತ್ತಿದ್ರೆ ಹೇಳ್ಬಿಡಿ,
ಖಂಡಿತ ಸರ್. ಸರ್ ಇಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ರಾಮರ ದೇವಸ್ಥಾನ ಇದೆ ಸರ್. ಬಸ್ ಸ್ಟ್ಯಾಂಡ್ ಇಂದ 100 ಮೀಟರ್ ಅಷ್ಟೇ ಸರ್. ರಾಮರ ದೇವಸ್ಥಾನ ಪಕ್ಕದಲ್ಲೇ ಈ ದೊಡ್ಡ ಗ್ರೌಂಡ್ ಇದೆ ಸರ್.
ಗೊತ್ತಾಗಿಲ್ಲ ಅಂದ್ರೆ ಫೋನ್ ಮಾಡಿ.
ಖಂಡಿತ ಸರ್. ಇಲ್ಲಿ ನಂಬರ್ ಕೆಳಗಡೆ ನಂಬರ್ ಇರುತ್ತೆ ಸರ್, ಅದ್ರಲ್ಲಿ ಫೋನ್ ಮಾಡಿ ನಿಮ್ಗೆಲ್ಲ ಸಿಗುತ್ತೆ. ಎಲ್ಲಾ ಕಡೆಯಿಂದ ಬಸ್ ಸೌಲಭ್ಯ ಇದೆ ಸರ್. ಕೆಂಗೇರಿಂದಾನು ಇದೆ, ಈ ಕಡೆ ಯಲಹಂಕದಿಂದ ಐತೆ, ಈ ಕಡೆ ಮೆಜೆಸ್ಟಿಕ್ ಇಂದ ಇದೆ, ಶಿವಾಜಿನಗರದಿಂದ ಇದೆ, ಎಲ್ಲಾ ಮಾರ್ಕೆಟ್ ಇಂದ ಎಲ್ಲಾ ಕಡೆಯಿಂದ ಬಸ್ ಸ್ಟ್ಯಾಂಡ್ ದೊಡ್ಡದಾಗಿದೆ ಸರ್. ಸೌಲಭ್ಯ ಇದೆ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ. ಎಲ್ಲಾ ಕಡೆನೂ ಬಸ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಸರ್. ಇಲ್ಲಿ ಬಂದ್ರೆ ಹತ್ತಾನೆ ಸರ್. ಬಸ್ ಫೆಸಿಲಿಟಿ ಇದೆ ಸರ್ ಇಲ್ಲಿ.
Okay brother.
ಕೂತ್ಕೊಳ್ಳಂಗಿದ್ರೆ ಕೂಡ್ರಿ.
ಇದಾಡಕ್ಕೆ ಎಷ್ಟು ಸರ್ ಇದು? ಇದಾಡಕ್ಕೆ 100 ರೂಪಾಯಿ.
100 ರೂಪಾಯಿ ಸರ್. ನೋಡಿ ಸರ್, ಇದು ಆಡಕ್ಕೆ ಬ್ರೇಕ್ ಡ್ಯಾನ್ಸ್ ಸರ್.
ವಾವ್.
ಇದು ಆಡಕ್ಕೆ 100 ರೂಪಾಯಿ ಸರ್. ಇದು ನೋಡಿ ಸರ್, ಮಕ್ಕಳಿಗೆ ಹೆಲಿಕಾಪ್ಟರ್ ಸರ್. ಹೆಲಿಕಾಪ್ಟರ್ ಮೇಲ್ಗಡೆ ಹೋಗಿ ಬಂದಂಗಿರುತ್ತೆ ಸರ್. ಮಕ್ಕಳಿಗೆ ಒಂಥರ ಫೀಲ್ ಇರುತ್ತೆ ಸರ್.
ಎಲ್ಲಿಂದ ಬಂದಿದ್ದೀರಾ? ಮಕ್ಕಳು ಆಡೋದು ಯಾವ್ದು ಆಡೋದು ಜಾಸ್ತಿ?
ಪಾಪಕ್ಕೆ ತಿರ್ಸಿ
ಯಾವ್ದಾದ್ರು ಜಾಸ್ತಿ ಯಾವ ಗೇಮ್ ಇಷ್ಟ ಇದೆ ಮೇಡಮ್? ನೀವು ಯಾವ ಗೇಮ್ ಇಷ್ಟ?
ಇಲ್ಲ, ಅವ್ರು ಮಾತಾಡಲ್ಲ. ಪಾಪಕ್ಕೆ ತಿರ್ಸಿ. ಓಕೆ ಸರ್. ಸರ್ ಮಕ್ಕಳಿಗೆ ಇದು ಹೆಲಿಕಾಪ್ಟರ್ ಸರ್, ಮೇಲ್ಗಡೆ ಹೋಗಿ ಬಂದಂಗೆ ಫೀಲಿಂಗ್ ಬರುತ್ತೆ ಸರ್ ಇದು.
ಓಕೆ, ಇದೆಷ್ಟು?
ಸರ್ 80 ರೂಪಾಯಿ ಸರ್.
ಇದು 80 ರೂಪಾಯಿನಾ?
ಓಕೆ ಸರ್. ಹಾ ಇದೆ ಬನ್ನಿ ಸರ್. ಸರ್ ಇದು ಮಕ್ಕಳಿಗೆ ಅಂದ್ರೆ ಜಂಪಿಂಗ್ ಸರ್. ಎಲ್ಲ ಖುಷಿಯಾಗಿ ಕುಣಿಬೇಕಲ್ವ ಸರ್ ಆ ವಯಸ್ಸಲ್ಲಿ?
ಸ್ವಲ್ಪ ಡೇಂಜರ್ ಅನ್ಸುತ್ತಲ್ವಾ?
ಇಲ್ಲ ಸರ್, ಏನಿಲ್ಲ, ಮಕ್ಕಳಿಗೆ ಕುಣಿತಾ ಇರ್ತಾರಲ್ವಾ.
ಓಕೆ,
ಓಕೆ ಸರ್, ಮಕ್ಕಳಿಗೆ ಒಂಥರ ಖುಷಿ ಬರುತ್ತೆ. ನೋಡಿ ಸರ್, ಸ್ಕೂಟರ್ ಇದೆ. ಮಕ್ಕಳಿಗೆಲ್ಲ ಗಾಡಿ ಬೇಕು ಬೇಕು ಅಂತ ಆಸೆ ಇರುತ್ತೆ.
ಹೌದು ಹೌದು.
ಅಂತವ್ರಿಗೆಲ್ಲ ಗಾಡಿ ಕೊಡಕ್ಕಾಗತ್ತಾ? ಅಂತವ್ರಿಗೆ ಇದ್ರಲ್ಲಿ ಕೂತ್ಕೊಂಡ್ಬಿಟ್ರೆ ನೋಡಿ ಸರ್, ಹೀರೋ ಹೊಂಡಾ, ಸುಮಾ ಎಲ್ಲಾ ಗಾಡಿನೂ ಬರೀ ಯಮಹ ಗಾಡಿ ಇದೆ, ಅಪಾಚಿ ಗಾಡಿ ಇದೆ, KTM ಐತೆ.
ಮನೆ ಹೊಡ್ಕೊಂಡೋಗೋದಾ? ಮನೆ ಗಂಟೆ ಹೊಡ್ಕೊಂಡು
ಮಳೆ ಮಕ್ಕಳಿಗೆ ಒಂಥರ ಖುಷಿ, ಎಂಜಾಯ್ಮೆಂಟ್ ಕೊಡುತ್ತೆ ಸರ್. 50 ರೂಪಾಯಿ ಸರ್. ಇಲ್ಲಿ ನೋಡಿ ಸರ್, ಧೋನಿ
ಇದು ಚಿಕ್ಕ ಮಕ್ಕಳು ಆಡ್ತಿದ್ದಾರೆ, ಇವ್ರು ಮಾತಾಡ್ಸಲ್ಲ.
ಸರ್. ಇದು ಬಂದ್ಬಿಟ್ಟು ಕಾರು ಮಕ್ಕಳಿಗೆ. ನೋಡಿ ಸರ್, ಕಾರು ಫೀಲಿಂಗ್ ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಸರ್ ಮಕ್ಕಳು.
ಹೌದೌದು, ನೋಡ್ತಾ ಇದ್ದೀನಿ ಸರ್. ಹೆಂಗಿದೆ ಸರ್ ಒಳ ಬಂದಿರ್ತೀನಿ ನಿಮಗೆ?
ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಖುಷಿ ಇದೆ ನಿಮ್ಗೆ? ಯಾವ್ದು ಮಾಡಿದ್ರಿ?
ಸರ್ ಇದು ಟ್ರೈನ್ ಸರ್, ಮಹಾರಾಜ ಟ್ರೈನ್ ಅಂತ ನೋಡಿ ಸರ್. ಮಹಾರಾಜ ಆರಾಮಾಗಿ ಕೂತ್ಕೊಂಡು ದೊಡ್ಡವ್ರು, ಹ್ಞೂ ಸರ್, ದೊಡ್ಡವರೆಲ್ಲ ಕೂತ್ಕೊಂಡು ಹೋಗುದು ಸರ್. ದೊಡ್ಡವ್ರು ಚಿಕ್ಕವ್ರು ಎಲ್ಲ ಹೋಗ್ಬೋದು ಅದ್ರಲ್ಲಿ ಫೇಮಸ್. ಇದು ನೋಡಿ ಸರ್ ವಾಟರ್ ಬಟ್ಟು, ಅವರೇ ಆಕ್ಟಿವಿಟಿ ಮಾಡ್ಬೇಕು ಸರ್ ಇದು.
ನಮ್ಗೆ
ಹಾ, ಮಕ್ಕಳೇ ಆಕ್ಟಿವಿಟಿ ಆಗಿ ಆಡೋ ತರ ಆಗುತ್ತೆ ಸರ್.
ಮಕ್ಕಳು ಇಲ್ಲಿ ಕುತ್ಕೊಂಡು ಅವರೇ ಈಜೊಡೆದ
ಅವರೇ ಮಾಡಕ್ಕೆ ಆಕ್ಟಿವಿಟಿ ಬರುತ್ತೆ ಸರ್. ಮಕ್ಕಳು ಒಂಥರ ಖುಷಿ ಇರುತ್ತೆ, ಎಲ್ಲ ಬಂದಿರ್ತಾರಲ್ಲ ಮಕ್ಕಳಿಗೆ ಎಲ್ಲ ಟ್ಯೂಷನ್ ಅದು ಮಾಡ್ಕೊಂಡ್ ಬರ್ತಾರಲ್ವಾ, ಒಂದ್ ನಿಮಿಷ ಖುಷಿಯಾಗಿ ಅವರೇ ಆಕ್ಟಿವಿಟಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸರ್.
ಜಾಸ್ತಿ ಏನು ಆಳ ಇಲ್ಲ ಇಲ್ಲಿ.
ಇಲ್ಲ ಆಲ ಇಲ್ಲ ಒಂದಡಿ. ಹಾ ಸರ್ ಬಂದ್ರೆ ಜಂಪಿಂಗ್ ಸರ್, ನೋಡಿ ಎಷ್ಟು ಜನ ಆಡ್ತಾ ಇದ್ದಾರೆ
ಇದೆಲ್ಲ ಎಷ್ಟು?
ಸರ್. ಇದು 80 ರೂಪಾಯಿ ಸರ್, ಚಿಕ್ಕದೆಲ್ಲ 50 ರೂಪಾಯಿ ಸರ್ ಮಕ್ಕಳಿಗೆ ಸರ್.
80 ರೂಪಾಯಿನಾ? ಓಕೆ.
ಇಷ್ಟನ್ನ ಆಡ್ಬಿಟ್ಟು ಬಂದ್ರೆ ಸುಮ್ನೆ ಹೋಗಕ್ಕಾಗತ್ತಾ ಸರ್? ನೋಡಿ ಸರ್ ತಿಂಡಿ ಇದೆ, ಏನ್ ಬೇಕಾದ್ರೆ ತಿನ್ಕೊಂಡು ಹೋಗ್ಬೋದು ಸರ್. ಸರ್ ಹಪ್ಪಳ ನೋಡಿ ಸರ್, ಡೆಲ್ಲಿ ಹಪ್ಪಳ ನೋಡಿ ನೋಡಿ, ಅದು ವಿಡಿಯೋ ಮಾಡಿ ಸರ್.
ಎಲ್ಲಿ ಹಪ್ಳ? ಓಹ್, ಏನ್ ಗುರು ಅಷ್ಟು ದೊಡ್ಡದಾಗೋಯ್ತು. ಅಯ್ಯೋಯಪ್ಪ, ಹೆಂಗ್ ಗುರು ತಿನ್ನೋದಿದ್ನ?
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಅಯ್ಯೋ,
ಸೂಪರ್.
ಹೆಂಗ್ ತಿನ್ನೋದಿದ್ನ? ಎಷ್ಟಿದು?
50.
50 ರೂಪಾಯಿ. ಅದ್ ಹಂಗೆ ಕೊಡ್ತೀರಾ? ಅದಕ್ಕೆ ಮಿಕ್ಸ್ ಮಾಡ್ತೀರಾ?
ಹ್ಞೂ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಹಾಕೊಡಪ್ಪ ಒಂದು ಒಂದು ಹಾಕೊಡಿ.
ಏ ಬೇಡಪ್ಪ, ನಂಗೆ ನಂಗೆ ಎಲ್ ಸರಿ ಇಲ್ಲ ಬೇಡಪ್ಪ,
ಇಲ್ಲ ಇಲ್ಲ ತಗೊಳ್ಳಿ, ಇಲ್ಲ ತಗೋಬಿಡಣ, ತಿನ್ನೋದ್ ಬೇಡ. ಹಾ ಬೇಡ ಬಿಡು.
ಓಕೆ ಬಿಡಿ.
ಪಾಪ ಅವ್ರು ವೇಸ್ಟ್ ಮಾಡೋದು.
ಇಲ್ಲ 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 ಕೊಡು, ಬೇಡ.
ನೋಡು ಗುರು, ಎಷ್ಟು ದಪ್ಪ ಆಯ್ತಪ್ಪ. ನನ್ ದಪ್ಪ ಅಪ್ಪ ನೋಡೇ ಇಲ್ಲ ನಾನು.
ನಾನ
ಬೇಡ ಉಣ್ಣ.
ಬೇಡ ಬಿಡು, ವೇಸ್ಟ್ பண்ணಾது. ಬನ್ನಿ ಸರ್,
ನೋಡ್ರಿ ಎಲ್ಲ
ಬನ್ನಿ ಸರ್, ನೀವು ಬನ್ನಿ ಸರ್. ಸರ್ ಅದೆಲ್ಲ ಆದ್ಮೇಲೆ ನೋಡಿ ಸರ್, ಇಲ್ಲಿ ಪಾವ್ ಬಜ್ಜಿ ಐತೆ, ಮಸಾಲ್ ಪೂರಿ, ಬೇಲ್ ಪೂರಿ, ಸೇವ್ ಪೂರಿ, ಸಮೋಸ ಪೂರಿ ಎಲ್ಲಾನು ಸಿಗುತ್ತೆ ಸರ್.
ಏನ್ ಸರ್ ಎಲ್ಲ
ಎಲ್ಲ ಬಿಸಿ ಬಿಸಿ ಇರುತ್ತೆ ಸರ್ ಚಳಿಗೆ, ಅದಕ್ಕೆ.
ಇದು ಪಾವ್ ಎಷ್ಟು? ಹೊರಗಡೆ 150 ರೂಪಾಯಿ ಗುರು.
ಓಕೆ ಸರ್, ಅಷ್ಟು ತಿನ್ಬಿಟ್ಟು ಜೀರ್ಣ ಆಗಕ್ಕೆ ಸೋಡಾನು ಐತೆ ಸರ್ ಇಲ್ಲಿ. ಸರ್ ಸೋಡಾ ಕುಡಿದ್ಮೇಲೆ ತಂದೆಗೆ ಐಸ್ ಕ್ರೀಮ್ ತಿನ್ಬೋದು ಸರ್ ಇಲ್ಲಿ. ಕೋಲಾಗ ನೋಡಿ ಸರ್, ಎಲ್ಲಾ ಏನೇನ್ ಸರ್ ಐಸ್, ಎಲ್ಲಾ ಕಲರ್ಫುಲ್ ಐಸ್ ಕ್ರೀಮ್ ಅಲ್ಲಿ
ಸರ್ ಯಾವ ಫ್ಲೇವರ್ ಇದೆ ಸರ್ ಐಸ್ ಕ್ರೀಮು?
ವೆನಿಲಾ ಇದೆ, ಸ್ಟ್ರಾಬೆರಿ ಇದೆ, ಚಾಕ್ಲೇಟ್ ಇದೆ, ಪಿಸ್ತಾ ಇದೆ, ಮ್ಯಾಂಗೋ ಇದೆ, ಬಟರ್ ಸ್ಕಾಚ್ ಇದೆ, ಕಪ್ಸ್ ಇದೆ, ಕೋನ್ಸ್ ಇದೆ.
ಸರ್. ಅದು ಸರ್ ಅದು ತಿನ್ಬಿಟ್ಟು ಆಮೇಲೆ ಹೋಗ್ತಾ ಇರುವಾಗ ಸ್ವೀಟ್ ಕಾರ್ನ್ ಇದೆ ಸರ್, ಅದು ನೋಡಿ ಸರ್ ಬಿಸಿ ಬಿಸಿ ಕೊಡ್ತಾರೆ ಸರ್ ಚಳಿಗೆ
ಗುರು.
ಯಾಕೆ?
ಬಿಸಿಯಾಗಿ. ಸರ್ ಏನು ಮಾತಾಡ್ಬೇಕಾ ಈಗ? ಹೋಗೋಣ, ಹೊಡಿರೋಣ ಈಗ. ಏನ ಇದು ಅಣ್ಣ, ಇದೇನಣ್ಣ?
ಅಲ್ಲ, 30 ರೂಪಾಯಿ ಒಂದು ಶಾರ್ಟ್, ಮೂರು ಬಿದ್ರೆ 150 ರುಪೀಸ್ ಕ್ಯಾಶ್.
ಹಾ ಇನ್ನು ಸರಿ ಹೇಳ್ಬೇಕಾ? ಹಾ ಓಕೆ, ಹೊಡಿರೋಣ.
ಹೇಳಿ ಹೇಳಿ.
ಸರ್ ಎರಡು ಬಿತ್ತು ಸರ್. ಬನ್ನಿ ಸರ್. ಸರ್ ಇದೇನು ಸರ್?
ಇದು 50 ರುಪೀಸ್ 6 ಶಾರ್ಟ್ ಸಿಗುತ್ತೆ ಸರ್. 6 ಅಲ್ಲಿ 5 ಹೊಡೆದ್ರೆ ಪ್ರೈಸ್ ಏನ್ ಬೇಕು ತಗೋಬಹುದು.
ಓಕೆ ಸರ್, ಇದು ಮಾಡಿ ಸರ್.
ಬನ್ನಿ ಹೊಡೀರಿ, ಬನ್ನಿ ಅಣ್ಣ, ಬನ್ನಿ.
ಅವರು ಕೊಡಿ ಸರ್.
ಈ ಕಡೆ ಲೆಫ್ಟ್ ರೈಟ್ ಸರ್. ಹಂಗಿಲ್ಲ.
ಮಿಲಿಟರಿ ಗನ್ ಮ್ಯಾನ್ ತರ ಇದಾರೆ ನೋಡಿ ಸರ್ ಇವರು.
ಆರ್ಮಿ ಮ್ಯಾನ್ ಹೊಡೀರಿ ಸರ್. ಬಲೂನ್ ನೋಡಿ, ಬಲೂನ್ ಸೆಂಟರ್ ಹೊಡೆದ್ರೆ ಬಿಡ್ಲಿ ಸರ್.
ಕೈ ಸರ್.
ಹೌದು,
ಇದು ನೆಕ್ಸ್ಟ್
ಈ ತರ ನೋಡ್ಕೊಂಡು ಏನ್ ಮಾಡ್ಕೊಂಡು ಈ ತರ ಹೊಡೆದ್ರೆ ಪ್ರೈಸ್
ಇಲ್ಲ ಇನ್ನೇನು ದೊಡ್ಡ ಗುಡಿ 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 ಬಾ ಗುರಿ ಇಲ್ಲಿ. ಇನ್ನೊಂದು ಹಾಕಮ್ಮ.
ಇನ್ನೊಂದು ಹಾಕ್ಬಿಡಿ. ನಿಮ್ಗೆ ಹಾಕಿ. ರೆಡಿ ಇದೆಯಾ ಸರ್?
ಬಾ ಗುರಿ ಇಲ್ಲಿ.
ಬನ್ನಿ ಇಳ್ಕೊಳ್ಳಿ ಸರ್. ಇದು 3D show ಅಂತ ಸರ್. ಹಾ ಸರ್, ಇದು ಗೇಮ್ ಅಲ್ಲೆಲ್ಲ ಆಡ್ತೀವಿ ಗೊತ್ತಾ ಸರ್? ಕೆಳಗಡೆ ಹೋಗಿ ಮೇಲ್ಗಡೆ ಬರುತ್ತಲ್ವಾ, ಆತರ ರಿಯಲ್ ಆಗಿ ನಾವು ಮಾಡೋ ತರಾನೇ ಫೀಲ್ ಬರುತ್ತೆ ಸರ್. ಇದು ಕಣ್ಣಿಗೆ ಹಾಕ್ಬಿಡ್ತಾರೆ
ಏಳಿಗೆ ಇದನ್ನ ಹಾಕು.
ಈ ತರ ಹಾಕ್ತಾರೆ.
ಹಾ ಸರ್, ನೀವು ಏನ್ ಬೇಕು ಕೇಳಿ.
ಸರ್. ಇಲ್ಲಿ ನೋಡಿ
ನಾವು ನಾವೆಲ್ಲ ನೋಡಿರ್ಲಿಲ್ಲ, ನೀವು 3Dಲೆಲ್ಲ ತೋರ್ಸ್ಕೊಂಡು ಮಜಾ ಮಾಡ್ತಾ ಇದೀರಾ. ಏನ್ ಗುರು ಅಲ್ಲಾಡ್ತಿದ್ಯಾ?
ಸರ್, ಇದು ಹೆಂಗೆ ಹೋಗೋ ತರಾನೇ ರೈಡರ್ ಅಲ್ಲಿ ಹೆಂಗ್ ಹೋಗ್ತೀವಿ ಸರ್, ಅದೇ ತರ ಇರುತ್ತೆ ಸರ್. ಭಯ ಆಗುತ್ತೆ ಸರ್. ಓ ಅದೇ ಫೀಲ್ ಬರುತ್ತೆ ಸರ್. 100 ರೂಪಾಯಿ ಕೊಟ್ಬಿಟ್ರೆ ಇದೇ ಫೀಲ್ ಬರುತ್ತೆ ಸರ್. ಇಲ್ಲಿ ಹೋದ್ರೆ sir 100 rupees sir.
ಇದು ಆಡಕ್ಕೆ 100 rupees ಅಷ್ಟೇನಾ?
5 minutes
5 ರುಪೀಸ್ಗೆ
5 minutes sir. 100 rupees ಅಲ್ಲಿ ಎಲ್ಲಾರು ಭಯ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಸರ್. ಹಂಗಿರುತ್ತೆ ಸರ್ ಇದು
ಪಾಪ ಕೇಳಿ ಆಡಿದಾರೆ ಮೇಡಮ್ ಅವರು, ಹೆಂಗಿತ್ತು ಕೇಳಿ, ಹೆಂಗಿತ್ತು ಮೇಡಮ್ ರಿಯಾಕ್ಷನ್?
ಮೇಡಮ್ ಹೆಂಗಿತ್ತು ಮೇಡಮ್ ಮಾಡಿದ್ರ ಅಷ್ಟೊತ್ತಲ್ಲ? ಎಲ್ಲಿಂದ ಬಂದಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ?
ನೀವೇ
ಎಲ್ಲ ಗೇಮ್ ಮಾಡಿದ್ರಾ? ಚೆನ್ನಾಗಿತ್ತಾ?
ಸರ್.
ಓ ಅಂದ್ರೆ ನೋಡಿ, ಟಾಯ್ಲೆಟ್ ಎಲ್ಲ ಫೆಸಿಲಿಟೀಸ್ ಮಾಡಿದ್ದಾರೆ.
ಬಾತ್ರೂಮ್
ಸಪೋಸ್ ಯಾರು ಫೈಟ್ ಮಾಡ್ಬೇಕು ಅಂದ್ರೆ ಮಾಡ್ಬೇಕಾದ್ರೆ ಅದಕ್ಕೂ ಫೆಸಿಲಿಟೀಸ್ ಇದೆ.
ಸರ್.
ಸರ್.
ಸ್ವಲ್ಪ ಎಲ್ಲ ಲೇಡೀಸ್ ಜಾಸ್ತಿ ಬರೋದು. ಏನಾರ ಬಂದು ಒಳ್ಳೆ
ಸರ್ ಗೇಮ್ ಮುಗ್ದಿ ಬಂದಿದ ತಕ್ಷಣನೇ ಬನ್ನಿ ಸರ್ ಆಟ ಆಡಕ್ ಹೋಗೋಣ, ಬನ್ನಿ ಸರ್ ಆಟ ಆಡಕ್ ತೋರಿಸ್ತೀನಿ
ಒಳ್ಳೆ ಸಿಂಗಾಪುರ ಇದ್ದಂಗೆ ಐತಲ್ಲ ಸರ್ ಊರಿಗೆ.
ಬನ್ನಿ ಸರ್. ಸರ್
ಇದೆಲ್ಲ ಸೆಟ್ ಹಾಕಕ್ಕೆ ಇಷ್ಟು ದಿನ ತಗೊಂಡ್ರಿ?
ಸರ್ 1.5 ತಿಂಗಳು ಆಯ್ತು ಸರ್.
ಒಂದೂವರೆ ತಿಂಗಳು.
ಇನ್ನೊಂದ್ ಸರ್ ದುಬೈಗೆ ಥಾಯ್ಲಾಂಡ್ಗೆಲ್ಲ ಏನ್ ಸರ್ ಹೋಗ್ಬೇಕು ನೋಡಕ್ಕೆಲ್ಲ ಹೋಗ್ಬೇಕು ಫಿಶ್ ಎಲ್ಲ ಬೆಂಗಳೂರಲ್ಲಿ ನೋಡ್ಬೋದು ಬನ್ನಿ ಸರ್.
ಅದೇ
ನೋಡಿ ಸರ್, ಇದು ಡ್ರಾಗನ್ ಟ್ರೈನ್ ಅಂತ ನೋಡಿ ಸರ್, ಎಷ್ಟು ಚೆನ್ನಾಗಿರುತ್ತೆ.
ಓಕೆ.
ಇದ್ರಲ್ಲಿ ಹೋದ್ರೆ ಹೆಂಗ ಫೀಲ್ ಬರುತ್ತೆ ಗೊತ್ತಾ ಸರ್?
ಇದಕ್ಕೆ ಎಷ್ಟು?
100 rupees sir.
ಅಲ್ಲ, ಅದು ದೊಡ್ಡ ದೊಡ್ಡಕ್ಕೆಲ್ಲ 100 ರುಪೀಸಾ?
ದೊಡ್ಡದು 100 ರುಪೀಸ್ ಸರ್, ಚಿಕ್ಕದೆಲ್ಲ 50 ರೂಪಾಯಿ 80 ರೂಪಾಯಿ ಸರ್.
ಓಕೆ ಓಕೆ. ಮಕ್ಕಳು ಜಾಸ್ತಿ ಆಡೋದಿಲ್ಲ ಅದು,
ಮಕ್ಕಳ ತೋರಿಸ್ತೀನಿ ಬನ್ನಿ ಸರ್.
ನೀವು ದೊಡ್ಡವರು ಆಡೋದು.
ಇದೆಲ್ಲ ದೊಡ್ಡವರು ಆಡೋದು ಸರ್.
ಇಲ್ಲ 100 ರೂಪಾಯಿನಾ?
ಕುತ್ಕೊಂಡೆ ಒಂದು ಹಿಡಿಬೇಕು ಗುರು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೆಂಗಿದ್ರಿ?
ಕುತ್ಕೊಂಡ್ಬಿಟ್ಟು ಎಲ್ಲ ಹಿಡಿಯೋಣ ಗುರು.
ಹಾ ಕೂತ್ಕೊಳ್ಳಿ ನೀವು ಕೂತ್ಕೊಳ್ಳಿ, ಏನಿಲ್ಲ ನಮ್ಗೇನಿಲ್ಲ ಸರ್.
ಲೇಟ್ ಆಗ್ಬಿಡುತ್ತೆ ಅಂತ.
ಸ್ಟಾಲ್ ಎಲ್ಲ ಆದ್ಮೇಲೆ ಬನ್ನಿ ಸರ್, ಗೇಮ್ಸ್ ನೋಡೋಣ. ಗೇಮ್ಸ್ ಎಷ್ಟು ಖುಷಿ ಇದೆ ನೋಡಿ ಸರ್. ಎಲ್ಲಾರು ಎಷ್ಟೇ ಇದ್ರೂ ಗೇಮ್ಸ್ ಆಡೋದಕ್ಕೆ ಒಂಥರ ಖುಷಿ ಸರ್. ಗೇಮ್ಸ್ ಆಡೋಕ್ಕೆ ಒಂಥರ ಖುಷಿ ಸರ್. ಹೇಳಿ ಸರ್, 3 ಬಾಲ್ ಕೊಡ್ತಾರೆ, ಹೊಡೆದ್ರೆ ಟಚ್ ಮಾಡಿದ್ರೆ 50 ರೂಪಾಯಿ ಸರ್. 3 ಟಚ್ ಆಯ್ತು ನೋಡಿ ಸರ್.
ಸರ್. ಹಂಗೆ ಸರ್, ಜಾತ್ರೆಯಲ್ಲಿ ನೋಡ್ದಂಗೆ ಸರ್ ರಿಂಗು ನೋಡಿ ಸರ್, 650 100 ಎಲ್ಲ ಬರುತ್ತೆ ನೋಡಿ ಸರ್. ನೋಡಿ ಸರ್, ಆಡಿ ಸರ್. ಓಕೆ ಬನ್ನಿ sir.
City news Kannada
Sir ಇದು ಬಂದ್ಬಿಟ್ಟು ಗ್ಯಾರಂಟಿ ಪ್ರೈಸ್ ಅಂತೆ ಸರ್. ನೋಡಿ ಸರ್, 6 ಬಾಲ್ ಹಾಕ್ತೀವಿ.
ಅದೃಷ್ಟ ಇದ್ದವ್ರಿಗೆ ಮಾತ್ರ ಇದು.
ಇಲ್ಲ ಸರ್, ಎಲ್ಲಾರ್ಗು ಪ್ರೈಸ್ ಉಂಟು ಸರ್. 6 ಬಾಲ್ ಅಲ್ಲಿ ಏನ್ ಕೌಂಟ್ ಬರುತ್ತೋ ಅದ್ ನೋಡಿ ಸರ್, ಅದರಲ್ಲಿ 24 ಬಂದ್ರೆ 24 ಏನ್ ಐಟಮ್ ಜಗ್ಗು ಆತರ ಕೊಡ್ತಾರೆ ಸರ್.
बाबू और टीम एजेंट
ಆತರ ಎಲ್ಲ ಗ್ಯಾರಂಟಿ ಪ್ರೈಸ್ ಸರ್ ಇಲ್ಲಿ.
सीखो ऐप डाउनलोड करो, स्टेप्स समझो और घर बैठे ही ऑनलाइन ड्राइविंग लाइसेंस।
ಸರ್. ಇದು ಮಾಡಿ ತಗೊಳ್ಳಿ ಸರ್. ಹಾ ಬೇಡ ಬೇಡ, ಅದೇ ಬರ್ತೀನಿ, ಅಲ್ಲಿ ಬರ್ತೀನಿ, ಬನ್ನಿ.
ನೋಡ್ರಿ ಏನೇನೋ ಐತೆ.
ಅಲ್ಲೆಲ್ಲ ಐತಾನೆ.
ಅಣ್ಣ ತಗೊಂಬರಣ್ಣ, ತಗೊಂಬ
ಇಲ್ಲಿ ನೀವು ಹಾಕಿರೋ ಎಕ್ಸಿಬಿಷನ್ ಅಲ್ಲಿ ತುಂಬಾ ಅಟ್ರಾಕ್ಟಿವ್ ಆಗಿ ಜನಗಳಿಗೆ ಕಾಣಿಸಂತದ್ದು ಏನಿದೆ ಇಲ್ಲಿ?
ಸರ್. ಬಂದಿದ ತಕ್ಷಣ ದೊಡ್ಡದ್ ಮೀನಿದೆ ಸರ್, ಕೈ ಮುಟ್ಟಿದ್ರೆ ಬಾಲ್ ತರ ಆಗುತ್ತೆ ಸರ್. ಅದ್ ನೋಡಕ್ಕೆ ನಾವು ಬಾಯಲ್ಲಿ ಹೇಳಿದ್ರೆ ಆಗಲ್ಲ ಸರ್.
ಹಾ ಹಾ ಹಾ
ನೀವು ನೋಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್, ಕೈಯಲ್ಲಿ ಬಿಟ್ಟು ನೋಡಿದ್ರೆ ಚೆನ್ನಾಗಿರುತ್ತೆ ಸರ್.
ಹಾ ಹಾ ಹೌದೌದು.
ಅದಿಲ್ದಂಗೆ ಹಾವು ಮೀನು ಎಲ್ಲೂ ನೋಡಿಲ್ಲ, ಯಾರು ನೋಡಿರಲ್ಲ, ಹಾವು ತರಾನೇ ಇದೆ ಅಂತ ಮೀನುಗಳು 3-4 ರೀತಿ ಇದೆ ಸರ್.
ಸಮುದ್ರದಲ್ಲಿರೋ ವೆರೈಟಿ ಫಿಶ್ ಎಲ್ಲ ಇದೆ ಅಂತ.
ಖಂಡಿತ ಸರ್, ಎಲ್ಲಾ ವೆರೈಟಿ ಫಿಶ್ ಇದೆ ಸರ್ ಇಲ್ಲಿ. ಏನೇನ್ ಇದೆ ತಂದಿದೀವಿ ಸರ್ ಅದು.
ಯಾವ ಫಿಶ್ ಎಲ್ಲೂ ಇಲ್ದೇ ಇರೋ ತಂದಿದ್ದೀರಿ ಇಲ್ಲಿ.
ಖಂಡಿತ ಸರ್, ಇಲ್ಲಿ ಯಾವ್ದು ಸ್ಪೆಷಲ್ ಆಗಿರೋದು ಖಂಡಿತ ಸರ್, ಖಂಡಿತ ಸರ್.
ಜನಗಳು ನೋಡಿ ಖುಷಿ ಆಗ್ಬೇಕು, ಆ ತರ ಮೀನ್ ತಗೊಂಬಂದಿದ್ರ. ಇಲ್ಲಿಗೆ ಬಂದ್ರೆ ದುಬೈಗೆ ಬಂದು ಹೋದಂಗ ಆಗುತ್ತೆ.
ಸರ್ ದುಬೈಗೆಲ್ಲ ದುಡ್ಡು ಕೊಟ್ಟು ಯಾಕೆ ಸರ್ ಹೋಗ್ಬೇಕು? ಬನ್ನಿ ಸರ್, ಈ ಪೀಣ್ಯದಲ್ಲಿ ಬೆಂಗಳೂರಲ್ಲೇ ನೋಡ್ಕೊಂಡು ಹೋಗ್ಬೋದು ಸರ್.
Come to Bangalore.
ದುಬೈ ಕಾಸು ಕೊಟ್ಟು ನಮ್ಮಂತ ಬಡವರೆಲ್ಲ ಫ್ಲೈಟ್ ಅಲ್ಲಿ ಹೋಗಕ್ಕಾಗತ್ತಾ ಸರ್? ಬನ್ನಿ ಸರ್, ಬೆಂಗಳೂರಲ್ಲಿ, ಅದು ಲಗ್ಗೆರೆಯಲ್ಲಿ ಮಾಡಿದೀವಿ ಸರ್ ನಾವು ಪೀಣ್ಯದಲ್ಲಿ. ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಸರ್, ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಿ ಸರ್. ತಾವು ಬನ್ನಿ ಸರ್, ಅಕ್ಕಪಕ್ಕದಲ್ಲಿರೋ ಕರ್ಕೊಂಡ್ ಬನ್ನಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಆನ್ ಮಾಡ್ಕೊತೀನಿ.